ಈ ಒಂದು ಜೊತೆಗೂಡಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ತಮಗೂ ಎಲ್ಲರಿಗೂ ಗೊತ್ತಿರುವಂತೆ ಜಿಲ್ಲೆಯಲ್ಲಿ ನಿರಂತರವಾಗಿ ಹದಿನೇಳು ದಿನಗಳಿಂದ ನಾವು ಏನು ನಮ್ಮ ಹೋರಾಟಗಳನ್ನು ಹಮ್ಮಿಕೊಂಡು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವತ್ತು ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕದೆ ರೈತರು ಕಂಗಾಲಾಗಿ ರೈತರು ಆತಂಕದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ದಿಕ್ಕು ತೋಚದಂತಹ ಪರಿಸ್ಥಿತಿಯಲ್ಲಿ ತಮ್ಮ ಬಳಿಗೆ ಬಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮ ಹತ್ರ ನಮ್ಮ ನೋವು ನಮ್ಮ ನೋವನ್ನು ಹಂಚ್ಕೊಳ್ಳಿಕ್ಕೆ ತಮ್ಮ ಮುಖಾಂತರ ಆದರೂ ಸರ್ಕಾರದ ಜನಪ್ರತಿನಿಧಿಗಳನ್ನು ತಾವಾದರೂ ಕ್ವಶನ್ ಮಾಡಿ ಮುಂದಿನ ನಮ್ಮ ಹೋರಾಟಗಳ ಬಗ್ಗೆ ಹಾಗೂ ನಮ್ಮ ಬೆಂಬಲ ಬೆಲೆ ಸಿಗುತ್ತೆ ಒಂದು ಆಶಾಭಾವನೆಯಿಂದ ತಮ್ಮ ಬೆಂಬಲವನ್ನು ಕೋರಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಸುಮಾರು ಕೋಲಾರ ಜಿಲ್ಲೆಯಲ್ಲಿ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೆಯನ್ನು ಬೆಳೀತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಮೂರನೇ ಎರಡರಷ್ಟು ಭಾಗ ಮಾವಿನಕಾಯಿಯ ಉತ್ಪನ್ನವನ್ನು ಈ ಜಿಲ್ಲೆಯಲ್ಲಿ ಬೆಳೀತಾ ಇದ್ದೀವಿ. ಆದರೂ ಈ ಜಿಲ್ಲೆಯಲ್ಲಿ ಯಾವುದೇ ಕೈಗಾರಿಕೆಗಳು, ಹಣ್ಣು ತಿರುಳಿಯುವ ಕಾರ್ಖಾನೆಗಳಿಲ್ಲ, ಸಂಸ್ಕರಣಾ ಘಟಕಗಳಿಲ್ಲ, ಕೋಲ್ಡ್ ಸ್ಟೋರೇಜಸ್ ಇಲ್ಲ. ಇಡೀ ರಾಜ್ಯದಲ್ಲಿ ಮಾವು ಮಹಾಮಂಡಳಿ ಇದ್ದು ಇಲ್ಲದಂತಾಗಿದೆ, ನಿರ್ಗತಿಕ ಆಗಿ ಒಂದು ಅನಾಥವಾಗಿ ಬಿದ್ದಿದೆ ಮಾವು ಮಂಡಳಿ. ಯಾಕೆ ಸರ್ಕಾರಗಳು ಮಾವು ಬೆಳೆಗಾರರನ್ನ ಇಷ್ಟು ಮಾವು ಬೆಳೆಗಾರರ ಬಗ್ಗೆ ನಿರಾಸಕ್ತಿಯನ್ನು ತೋರಿಸ್ತಾ ಇದೆ? ಇಡೀ ದೇಶ ರಾಜ್ಯಕ್ಕಾಗುವಷ್ಟು ಮಾವಿನ ಹಣ್ಣನ್ನು ಇಲ್ಲಿ ನಾವು ಬೆಳೀತಾ ಇದ್ರೂ ಸಹ ಸರ್ಕಾರಗಳು ನಮ್ಮ ಬಗ್ಗೆ ಆಸಕ್ತಿ ತೋರಿಸದೆ ನಮ್ಮನ್ನು ಬೀದಿಗೆ ತಳ್ಳಿವೆ. ಇದರ ಮುಖ್ಯ ಭಾಗವಾಗಿ ಈ ಜಿಲ್ಲೆಯ ಜನಪ್ರತಿನಿಧಿಗಳು ಅಂತ ಹೇಳಿ ಏನು ಇವತ್ತು ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ದಾರೆ ಅಥವಾ ನಮ್ಮನ್ನು ಆಳ್ವಿಕೆ ಮಾಡಿದ್ದಾರೆ, ಶಾಸಕರು, ಮಾಜಿ ಶಾಸಕರುಗಳು, ಲೋಕಸಭಾ ಸದಸ್ಯರು, ಮಾಜಿ ಲೋಕಸಭಾ ಸದಸ್ಯರುಗಳು, ಮತ್ತು ವಿಧಾನ ಪರಿಷತ್ ಸದಸ್ಯರುಗಳು, ಅನೇಕ ಜನ ರಾಜಕೀಯವನ್ನು ಹುಟ್ಟಿಸಿರ್ತಕ್ಕಂಥ ಈ ಒಂದು ಜಿಲ್ಲೆಯಲ್ಲಿ ಇಷ್ಟೊಂದು ಜನಪ್ರತಿನಿಧಿಗಳಿದ್ದರು ಮಾವು ಬೆಳೆಗಾರರನ್ನು ಬೀದಿಗೆ ತಳ್ಳಿ ಇವತ್ತು ನಾವು ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದ್ರು ಸಹ ನಮ್ಮ ಜನಪ್ರತಿನಿಧಿಗಳಿಗೆ ಕೇಳಿಸ್ಲಿಲ್ವಾ?
ಅಥವಾ ಕಿವಿ ಇದ್ದು ಕುರುಡರಂತೆ, ಕಣ್ಣಿದ್ದು ಕುರುಡರಂತೆ, ಕಿವಿ ಇದ್ದು ಕಿವುಡರಂತೆ ಬದುಕ್ತಾ ಇದ್ದಾರೆ ಈ ಭಾಗದ ಜನಪ್ರತಿನಿಧಿಗಳು? ರಾಜಕೀಯ ತೊಳಲಾಟದಲ್ಲಿ ಇವತ್ತು ಕೋಮಲ್ ಎಲೆಕ್ಷನ್ ಇರ್ಬೋದು, D C C bank election ಇರ್ಬೋದು, ಇದರಲ್ಲಿ ಅವರು ತುಂಬ ಬ್ಯುಸಿ ಆಗಿದ್ದಾರೆ. ನಿನ್ನೆ ಸರ್ಕಾರದಿಂದ ಒಂದು ಮಂತ್ರಿಗಳು ಬಂದು ನಮ್ಮ ಕೋಲಾರದಲ್ಲಿ ಕೂತ್ಕೊಂಡು ನಾಮಿನೇಷನ್ ಹಾಕ್ಸೋ ಬ್ಯುಸಿಯಲ್ಲಿದ್ದಾರೆ. ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅವರ ಅವರಿಗೆ ಗುಂಪುಗೂಡ್ಕೊಂಡು ಇವತ್ತು ಎಲ್ಲ ಒಂದು ಈ ನಾಮಿನೇಷನ್ ಪ್ರಕ್ರಿಯೆಗಳಲ್ಲಿ ಇನ್ನೊಂದಲ್ಲಿ ಭಾಗಿಯಾಗ್ತಾ ಇದ್ದಾರೆ ವಿನಃ ಹದಿನಾರು ಹದಿನೇಳು ದಿನದಿಂದ ನಾವು ನಿರಂತರವಾಗಿ ಹೋರಾಟ ಮಾಡಿ ಬೀದಿಗೆ ಇಳಿದಿದ್ರು ಯಾವುದೇ ಜನಪ್ರತಿನಿಧಿ ಚಕಾರ ಎತ್ತದೆ ಮಾವು ಬೆಳೆಗಾರರ ಬಗ್ಗೆ ಸರ್ಕಾರದವನ್ನು ಡಿಮ್ಯಾಂಡ್ ಮಾಡಿ ಸರ್ಕಾರದಲ್ಲಿ ನಮಗೆ ಮಾವು ಮಾವಿಗೆ ಬೆಂಬಲ ಬೆಲೆ ಕೊಡಿಸುವಲ್ಲಿ ವಿಫಲರಾಗಿರುವುದರಿಂದ ಈ ಜನಪ್ರತಿನಿಧಿಗಳ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಲು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ನಮ್ಮ ತಾಲೂಕಿನಲ್ಲಿ, ಶ್ರೀನಿವಾಸಪುರ ತಾಲೂಕಿನಿಂದ ನಾವು ಮಾತಾಡೋದಾದ್ರೆ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಶಾಸಕರು, ಮಾಜಿ ಶಾಸಕರು ಮಾವು ಬೆಳೆಗಾರರು ಅಂತ ಹೇಳ್ತಾರೆ, ನಾವು ಜನರ ಪರ ಇದ್ದೀವಿ ಅಂತಾರೆ, ಜನರಿಗೋಸ್ಕರ ಇದ್ದೀವಿ ಅಂತಾರೆ, ರೈತ ದೇಶದ ಬೆನ್ನೆಲುಬು ಅಂತಾರೆ. ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ? ಐವತ್ತು ವರ್ಷಗಳಿಂದ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ದೀರಾ ತಾವು ಇಬ್ಬರು ನಮ್ಮ ಶ್ರೀನಿವಾಸಪುರ ತಾಲೂಕನ್ನ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು ಮೂವತ್ತೈದು ಸಾವಿರ ಹೆಕ್ಟೇರ್ ಮಾವು ಬೆಳೆ ಪ್ರದೇಶ ಹೊಂದಿದ್ದೀವಿ. ಐದರಿಂದ ಆರು ಲಕ್ಷ ಟನ್ನುಗಳಷ್ಟು ಮಾವನ್ನು ಉತ್ಪತ್ತಿ ಮಾಡ್ತಾ ಇದ್ದೀವಿ. ಏನು ಮಾವು ಬೆಳೆಗಾರರಿಗೆ ತಮ್ಮ ಕೊಡುಗೆ? ನಿರಂತರವಾಗಿ ನಿಮ್ಮನ್ನ ಪ್ರಶ್ನಿಸ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಕೂಗನ್ನು ನೀವು ಕೇಳಿಸ್ಕೊಳ್ದೆ ಒಬ್ಬರ ಮೇಲೆ ಒಬ್ಬರನ್ನು ಎತ್ಕಟ್ಕೊಂಡು ನಮ್ಮಲ್ಲಿ ನಮ್ಮಲ್ಲೇ ಒಡಕಗಳನ್ನು ತಂದಿಟ್ಟು ಐದು ವರ್ಷ ಒಬ್ರು, ಐದು ವರ್ಷ ಇನ್ನೊಬ್ರು, ಮತ್ತೊಬ್ರು ಗೆದ್ಕೊಂಡು ಬರ್ತಾ ಇದ್ದೀರಾ, ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ದೀರಾ. ರೋಡ್ಗಳು ಹಾಕ್ಸ್ತಾ ಇದ್ದೀವಿ, ಮನೆಗಳು ತರಿಸ್ತಾ ಇದ್ದೀವಿ, ಬೋರ್ಗಳು ಹಾಕ್ಸ್ತಾ ಇದ್ದೀವಿ. ಇದನ್ನು ಮಾಡೋದಕ್ಕೇನ ತಾವು ಶಾಸಕರಾಗಿರೋದು? ಈ ಭಾಗದ ಜೀವನಾಡಿ ಏನು, ರೈತರ ಜೀವನಾಡಿ ಏನು, ರೈತರಿಗೋಸ್ಕರ ನಾವೇನಾದರೂ ಒಂದು ಉನ್ನತವಾದ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು, ಇಷ್ಟೊಂದು ಹಣ್ಣು ಮತ್ತು ತರಕಾರಿಗಳನ್ನು ಬೆಳೀತಾ ಇರ್ತಕ್ಕಂಥ ನಮ್ಮ ತಾಲೂಕಿನಲ್ಲಿ ನಾವೇನಾದರೂ ಮಾಡಬೇಕು ಅನ್ನೋ ಅವಗಾಹನೆ ನಮ್ಮ ಜನಪ್ರತಿನಿಧಿಗಳಿಗೆ ಇಲ್ಲದೆ ಆಯ್ತಾ? ಸರ್ಕಾರಗಳ ಬಗ್ಗೆ ಹೋರಾಡೋದು ಒಂದು ಹಂತಸ್ತು ಒಂದು ಹಂತ ಆದರೆ ನಮ್ಮ ಜನಪ್ರತಿನಿಧಿಗಳ ಬಗ್ಗೆ, ಈ ಜಿಲ್ಲೆಯ ಜನಪ್ರತಿನಿಧಿಗಳ ಬಗ್ಗೆ ಹೋರಾಡಬೇಕಾಯ್ತಲ್ಲ ಸ್ವಾಮಿ. ಇವತ್ತು ನಾವು ಶ್ರೀನಿವಾಸಪುರದಲ್ಲಿ ಅರ್ಧದಷ್ಟು ಮಾವಿನಕಾಯಿ ಮುಳಬಾಗಲಿನಲ್ಲಿ ಬೆಳೀತಾರೆ. ಸಮೃದ್ಧಿ ಮಂಜುನಾಥ್ ಅಂತಕ್ಕಂಥ ಒಬ್ಬರು ಇವತ್ತು ಏನು ಎಮ್ ಎಲ್ ಎ ಆಗಿದ್ದೀರಾ, ನಿಮ್ಮ ಭಾಗದ ಮಾವಿನ ಬೆಳೆಗಾರರು, ಮಾವಿನಕಾಯಿ ರೈತರು ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವೇ? ನಿಮ್ಮನ್ನು ಓಟ್ ಹಾಕಿ ಗೆಲ್ಸಿಲ್ವೇ? ಯಾಕೆ ಸುಮ್ಮನೆ ಕೂತಿದ್ದೀರಾ? ಕೋಲಾರದ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಬೆಳಗ್ಗಿನ ಟಿಫನ್ ಸಿಂಗಪುರಲ್ಲಿ ಮಾಡ್ತೀರಾ, ಮಧ್ಯಾಹ್ನದ ಊಟ ಮಲೇಷ್ಯಾದಲ್ಲಿ ಮಾಡ್ತೀರಾ, ರಾತ್ರಿ ಮಲ್ಕೊಳ್ಳೋಕ್ಕೆ ಸೌತ್ ಆಫ್ರಿಕಾ ಹೋಗ್ತೀರಾ ಅಂತೇಳಿ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದೀರಾ. ಮಾವು ಬೆಳೆಗಾರರು, ರೈತರು ನಿಮಗೆ ಮತ ಹಾಕಿಲ್ವೇ? ನಿಮ್ಮನ್ನು ಗೆಲ್ಲಿಸ್ಕೊಟ್ಟಿಲ್ವೇ? ಯಾಕೆ ಮಾವು ಬೆಳೆಗಾರರ ಬಗ್ಗೆ ನೀವು ಮಾತೆತ್ತಾ ಇಲ್ಲ? ಯಾಕೆ ಮಾವು ಬೆಳೆಗಾರರ ಬಗ್ಗೆ ಹೋರಾಟಕ್ಕೆ ಬಂದ ಬರಲಿಲ್ಲ? ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗಲಿಲ್ಲ ಅಂತೇಳಿ ನಾವು ಇವಾಗ ನಿರಂತರವಾಗಿ ಹದಿನೇಳು ಇಪ್ಪತ್ತು ದಿನಗಳಿಂದ ನಾವು ಹೋರಾಟ ಮಾಡ್ತಾ ಇದ್ರು ನಿಮಗೆ ನಮ್ಮ ಕೂಗು ಕೇಳಿಸ್ಲಿಲ್ವೇ? ಕೆ ವೈ ನಂಜೇಗೌಡರು ಪ್ರಭಾವಿ ಇದ್ದೀರಾ ಸರ್ಕಾರದಲ್ಲಿ, ಯಾಕೆ ಮುಖ್ಯಮಂತ್ರಿಗಳ ಬಳಿ ನೀವು ನಮ್ಮ ಜಿಲ್ಲೆಯ ಮಾವು ಬೆಳೆಗಾರರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ಬೆಂಬಲ ಬೆಲೆ ಕೊಡಿ, ಅವ್ರನ್ನ ಇವತ್ತು ರೈತರು ನಮ್ಮ ಸರ್ಕಾರ ರೈತರ ಪರ ಸರ್ಕಾರ ಅಂತ ನಾವು ಏನು ಘೋಷಣೆ ಮಾಡ್ತಾ ಇದ್ದೀವಿ, ಆ ಘೋಷಣೆಗೆ ತಕ್ಕಂತೆ ಹೋಗಿ ರೈತರಿಗೆ ಇವತ್ತು ರೈತರ ಕಷ್ಟಕ್ಕೆ ನಾವು ನಿಂತ್ಕೋಬೇಕು ಅಂತ ಯಾವ ತಾವು ಯಾಕೆ ತಾವು ಒತ್ತಾಯ ಮಾಡಲಿಲ್ಲ? ಎಲ್ಲ ಶಾಸಕರು, ರೂಪಕಲಾ ಶಶಿಧರ್ ಕೆ ಜಿ ಎಫ್ ಶಾಸಕರಿಂದ ಹಿಡಿದು ಬಂಗಾರಪೇಟೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಂದ ಹಿಡಿದು ಈ ಎಲ್ಲ ಜನಪ್ರತಿನಿಧಿಗಳು, ನಿಮಗೇನಾದರೂ ಉಸಿರು ಅನ್ನೋದು ನಿಮ್ಮ ಆತ್ಮದಲ್ಲಿದ್ದರೆ, ನೀವು ಬದುಕಿದ್ರೆ ಈ ಕೂಡಲೇ ಸರ್ಕಾರದಿಂದ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಸಿ. ಸರ್ಕಾರದಿಂದ ನಿಮ್ಮನ್ನು ನಿಮ್ಮ ನಿಮ್ಮ ಮಾತಿಗೆ ಸರ್ಕಾರದಲ್ಲಿ ಬೆಲೆ ಇಲ್ಲದಿದ್ದ ಪಕ್ಷದಲ್ಲಿ ವಿಧಾನಸೌಧದ ಮುಂದ್ಗಡೆ ಗಾಂಧಿ ಪ್ರತಿಮೆ ಬಳಿ ಧರಣಿ ಮಾಡಿ ನಮ್ಮ ರೈತರನ್ನು ನೀವು ಅಲ್ಲಿವರೆಗೂ ಬಿಡಲ್ಲ ಧರಣಿ ಮಾಡಲಿಕ್ಕೆ. ನಮ್ಮ ರೈತರಿಗೆ ಎಲ್ಲೋ ಒಂದು ಭಾಗದಲ್ಲಿ ಫ್ರೀಡಂ ಪಾರ್ಕಲ್ಲಿ ಒಂದು ಜಾಗ ಇಟ್ಕೊಳ್ಳಿ, ನೀವು ಧರಣಿ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ವಿಧಾನಸೌಧದಲ್ಲಾಗಲಿ ಮುಖ್ಯವಾದ ಸ್ಥಳಗಳಲ್ಲಾಗಲಿ ನೀವು ಧರಣಿಗಳನ್ನು ಮಾಡಬಾರ್ದು ಅಂತೇಳಿ ನಮ್ಮ ಜನಕ್ಕೆ ಆದೇಶ ಮಾಡಿದ್ದೀರಾ, ರೈತರಿಗೆ ಆದೇಶ ಮಾಡಿದ್ದೀರಾ. ಜನಪ್ರತಿನಿಧಿಗಳಿಗೆ ಆ ರೀತಿ ಏನು ಇಲ್ಲಲ್ಲ. ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಮಾಜಿ ಅಂತೇಳಿ ನಮ್ಮನ್ನು ಸೋಲಿಸಿದ್ದಾರೆ, ಗೆದ್ದಿರೋರು ಮಾಡಲಿ ಅಂತೇಳಿ ಮನೆಯಲ್ಲಿ ಕೂತ್ಕೊಳ್ಳೋದಲ್ಲ ಮಾಜಿ ಶಾಸಕರುಗಳು. ಜನರ ಮೇಲೆ ದ್ವೇಷ ಸಾಧಿಸೋದನ್ನು ಬಿಡಿ. ನೀವು ಜನರ ಮೇಲೆ ದ್ವೇಷ ಸಾಧಿಸುವುದೇ ಆದರೆ ಮಾಜಿ ಎಮ್ ಎಲ್ ಎಗಳಿಗೆ ಹೇಳ್ತಾ ಇದ್ದೀನಿ, ನೀವು ಸಾಧಿಸಿದ್ರೆ ಇನ್ನೊಂದ್ಸಲಿ ನೀವು ಜನರ ಮಧ್ಯೆ ಬರಬಾರ್ದು, ಸಾಧಿಸ್ಕೊಂಡು ಮನೆಯಲ್ಲಿದ್ದು ಬಿಡಿ. ಇವತ್ತು ನಿಮ್ಮ ದಮ್ಮು ತಾಕತ್ತು ಏನಿದ್ರು ಸರ್ಕಾರದಲ್ಲಿ ತೋರಿಸಿ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುವಂತೆ ಮಾಡಿ ಅಂತೇಳಿ ಜನಪ್ರತಿನಿಧಿಗಳನ್ನು ಕಳಕಳಿಯಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.